ಮಾರ್ಗ ಹಿಡಿದು ಸೀದಾ ನೆಟ್ಟಿಗೆ ಹೋಗಬೇಕು.
ಹಾ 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 ಹಾ
ನೆಟ್ಟಿಗೆ ಹೋಗುವಲ್ಲಿ ಕಳ್ಳ ಕಾಟಕರ ಭಯ ಬಹಳ ಇರ್ಬೋದು.
ಹೌದು ಪ್ರಿಯ.
ಆತರ ಕೂಡ ಸಂಗತಿ ಆದ್ರೆ ನಾನು ಹಣ ಆದ್ರೂ ಕೊಡುವಲ್ಲಿ ಇರ್ಬೇಕು ನೋಡು ಗಂಗಾ.
ಹೌದೇನು ಪ್ರಿಯ?
ಹೌದು.
ಪ್ರಿಯ ಅವನವ್ರು ಕೊಡ್ತೀನಿ ನೋಡ್ರಿ.
ಹಾ, ಕೊಡುವಂತಳಾಗು,
ಪ್ರಿಯಾ ತೋರಿ.
ಕೊಡುವಂತಳಾಗು.
ಪ್ರಿಯಾ ಹೋಗಿ ಬರ್ತೀರಲ್ಲ?
ಹೋಗಿ ಬರ್ತಾನೆ ಗಂಗಾ.
ಹಾ.
ಏನ್ ಬೇ ಪರಮ್ಮ, ಏನ್ ಮಾಡ್ತಿ ಮನೆಯೊಳಗೆ ಬರುವಂತಳಾಗು.
ಯಾಕೋ ನನ್ನ ಮಗನ?
ಏನ್ ಬೇ ಪರಮ್ಮ, ಕಡಿಸಿ ಶ್ರಾವಣ ಮಲ್ಡಿ ಬಸವಣ್ಣ ಜಾತ್ರೆ ಅದು ನಮ್ಮ ಮನದೇವ್ರ. ತಿರುಗಿ ಬರುವ ಹಣ್ಣ ಕಾಯಿ ಕಪ್ರ ನಿವಾದಿ ಮಾಡಿಕೊಂಡ ಬರುವಾಗ ಗಂಡ ಪುತ್ರ ಒಂದು ಬೇಡ್ಕೊಂಡ್ ಬರುವಂತಳಾಗು.
ಹಾ ಹಾ ತಡಿಯಪ್ಪ, ಎಲ್ಲ ಕೂಗ್ ಬಡದ್ರ ಕರೆ ಏನ್ ತಿಳಿತಿ ಅಂಬಲಿ ಅವ್ರಿಗೆ? ಏನ್ ನಾ ಬೇಡ್ಕೋದು, ಏನ್ ನಿನ್ ಹೆಂಡ್ತಿ ಬೇಡ್ಕೋದು ಹೇಳ ನನ್ನ ಮೊದಲು.
ಏನ್ ಬೇ ಪರಮ್ಮ, ನೀ ಗಂಗಾ ಅಲ್ಲ, ನೀ ಅಲ್ಲ ಗಂಗಾ ಬೇಡ್ಕೋಬೇಕಾ?
ಇಲ್ಗ.
ಏನೇ ಗಂಗಾ, ನೀ ಆದ್ರೂ ನಾಳೆ ಮೂರು ಮಳ್ಳಿ ಬಸವಣ್ಣ ಜಾತ್ರೆ ಅಲ್ಲಿ ಹೋಗಿ ಹಣ್ಣ ಕಾಯಿ ಕಪ್ರ ನಿವಾದಿ ಮಾಡಿಕೊಂಡು ಹೋಗಿ ಬರುವಾಗ ಗಂಡ್ ನಮ್ಮ ಗಂಗಾ ಒಂದು ಗಂಡ ಪುತ್ರ ಬೇಡ್ಕೊಂಡ್ ಬರುವಂತಳಾಗು. ತಿಳ್ತ್ಬೇ?
ಹಾ, ಈಗ ಗುರ್ತಾತ್ ನೋಡ ನನ್ನ ಮಗನ.
ಏನ್ ಬೇ ಪರಮ್ಮ, ನಾ ಬರುವವರೆಗೆ ಬಹಳ ಜ್ವಾಕಿರ್ಬೇಕ.
ಹಾ ಆತ ನನ್ನ ಮಗನ.
ಎಲ್ಲರೂ ಒತ್ತಡಿಂದ ಸವಾರ ಮಾಡಿಬಿಡ್ತಾನ.
ಯಪ್ಪ, ರಗಡ್ ಮಾಡಿ ನಾ ಇಂತಾವ್,
ಹಾ ಹಾ
ಇದೇನು ಹೊಸದಲ್ಲ ನನಗ. ಆತ್ ನನ್ನ ಮಗನ, ನಿಶ್ಚಿಂತಿಂದ ಹೋಗಿ ಬಾಯಪ್ಪ.
ಹೋಗಿ ಬರ್ರಿ ಬ್ಯಾ.
ಭಾಳ ಚಂದ ನೋಡ್ಕೋತ ನಾಳೆಯಪ್ಪ ಮನಿನ.
ಏನೇ ಪ್ರಮ ಹೇಳ್ತೀನಿ ಕೇಳ್ತಾರ.
ಹೇಳ ನನ್ನ ಮಗಳೇ.
ಹಾಯ್ ಬಾರಮ್ಮ ಬಾರೆ ಕರದರ ಬರವಲ್ಲೆ ಬಾಮುದಕ್ಕೆ ಬಾರೆ ಕರದರ ಬರವಲ್ಲೆ ಕರುಣ ಎಲ್ಲೇ ನಾನಿನಾಗಾಯ್ ಬಾರಮ್ಮ ಬಾರೆ.
ಬಾರಮ್ಮ ಬಾರ ಕರೆದರ ಬರವಲ್ಲಿ, ಬಾರ ಪರಮ ಕರೆದರ ಬರವಲ್ಲಿ, ಕರುಣ ಇಲ್ಲೇ ನಿನಗ ಪರಮ ಬಾರ.
ಕರದರ ಬರವಲ್ಲೆ ಸರಗಿ ಸರದಾಡವಲ್ಲೆ ಕರದರ ಬರವಲ್ಲೆ ಸರಗಿ ಸರದಾಡವಲ್ಲೆ.
ಬಾರಮ್ಮ ಬಾರೆ ಕರದರ ಬರವಲ್ಲೆ, ಬಾಮೊದಕಿ ಬಾರೆ ಕರದರ ಬರವಲ್ಲೆ, ಕರುಣ ಎಲ್ಲೇ ನೀನಾಗ ಬಾರಮ್ಮ ಬಾರೆ.
ಬಾರ ಕರೆದರ ಪರವಲ್ಲಿ, ಬಾರೆ ಪಾರ ಕರೆದರ ಪರವಲ್ಲಿ, ಕರುಣ ಹೇಳ ನಿನಗ ಪರಮ ಭಾರ.
ಯಾಪರ ಹೋಗುವಾಗೆ ನಮ್ಮವರೇನ್ ಹೇಳರ ನಿನಗ,
ಏನು ಹೇಳಿಲ್ಲ ನನ್ನ ಮಗಳ, ಏನು ಹೇಳಿಲ್ಲ ನೋಡುವ.
ಹೋಗುವಾಗ ನಮ್ಮವರೇ ನೇರರ ನಿನಗೆ,
ಯಾಪರ ಹೋಗುವಾಗೆ ನಮ್ಮವರೇನ್ ಹೇಳರ ನಿನಗ.
ಯಾಪರ ಹೋಗುವಾಗ ನಮ್ಮವರೇ ನೇರರ ನಿನಗೆ.
ಬಾರಮ್ಮ ಬಾರೆ ಕರದರ ಬರವಲ್ಲೆ, ಬಾಮೊದಕಿ ಬಾರೆ ಕರದರ ಬರವಲ್ಲೆ, ಕರುಣ ಎಲ್ಲೇ ನೀನಾಗ ಬಾರಮ್ಮ ಬಾರ. ಯಮ್ಮ
ಬಾರಮ್ಮ ಬಾರ ಕರೆದರ
ಕರೆದರ ಬರವಲ್ಲಿ ಬಾರಮ್ಮ ಬಾರ, ಕರೆದರ ಬರವಲ್ಲಿ ಕರುಣ ಇಲ್ಲೇನ ನಿನಗ
ಬಾರ ಪರಮ ಬಾರ.
ಏನೇ ಪರಮ್ಮ, ಎಷ್ಟು ಕರಂದ್ರ ಕರದ್ರ ಒಳಗ್ ಬರಲಿಲ್ಲ ಯಮ್ಮ.
ನನ್ನ ಮಗಳ,
ಹಾ
ಅದು ನಿಂದ್ರದನ್ನ ಎಲ್ಲಿ ಬಿಡೋದು.
ಇರ್ಲಿಮ್ಮ. ಅಲ್ಲ, ನಮ್ಮ ಹಿರಿಯ ವ್ಯಾಪಾರಕ್ಕೆ ಹೋಗುವಾಗ ಏನಾದ್ರು ಹೇಳ್ರೇನ?
ನನ್ನ ಮಗಳ, ನನಗೇನು ಹೇಳಿಲ್ಲ ನೋಡ ನನ್ನ ಮಗಳ.
ಹಾ ಯಮ್ಮ ಹೇಳಿರ್ಬೇಕು ನೋಡುವ.
ಹಾ ಹೇಳ್ಯಾರ ನೋಡ ನನ್ನ ಮಗಳ, ನಾಳೆ ಕಡೆ ಸಾಮಾರ ಮರಡಿ ಬಸವನ್ ಜಾತ್ರೆ ಅಂತ ನನ್ನ ಮಗಳ.
ಯಮ್ಮ ಏನಂತ ಹೇಳಿದಾರ? ಯಮ್ಮ ಹೌದು.
ಅದು ನಿಮ್ಮ ಮಣಿದೇವ್ರ ಅಂತ ಹೇಳ್ಯಾರ ನನ್ನ ಮಗಳ.
ಯಮ್ಮ ಹೌದಲ್ಲ.
ಕಾಯಿ ಕಪ್ಪ ಮಾಡ್ಕೊಂಡ ಎಡಿ ನ್ಯಾವಾದಿ ಮಾಡ್ಕೊಂಡ ಹೋಗಿ ಹೊಳ್ಳಿ ಬರುವಾಗ ಒಂದ್ ಗಂಡ ಪುತ್ರ ಬೇಡ್ಕೊಂಡ್ ಬಾ ಅಂತ ಹೇಳ್ಯಾರ ನೋಡ ನನ್ನ ಮಗಳ.
ಹಾ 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 ಯಮ್ಮ ನನಗಾರು ಇದ ರೀತಿ ಹೇಳಿದ್ದಾರ, ಯಮ್ಮ ನಿನಗಾರು ಇದ ರೀತಿ ಹೇಳಿದ್ದಾರ.
ಹಾ ಹೌದಲ್ಲ ನನ್ನ ಮಗಳ,
ಯಮ್ಮ ನಾವ್ ಹಾಗ ಹೋಗುದು ಬೇಡ.
ಬ್ಯಾಡ ನನ್ನ ಮಗಳ.
ಯಮ್ಮ ರೊಕ್ಕ ಕೊಡ್ತೀನಿ, ಪ್ಯಾಟಿಲಿ ಹೋಗಿ ಸಂತಿ ಮಾಡ್ಕೊಂಬಾರವ.
ಛೀ ನನ್ನ ಮಗಳ, ದೊಡ್ಡ ಹಾದನಗಿತ್ತೆ ಕಾಂತಿ ನೀನು.
ಯಮ್ಮ ಯಾಕ? ಯಮ್ಮ ಯಾಕ?
ಅಲ್ಲ ಮುಪ್ಪಾನ್ ಮುದುಕಿ ನಾನು ಕಳಿಸಿ ನಿಂದೆ ಅಂತದಂತ ಹರಿದಕ್ಕೆ ನೀ ಹೋಗ್ಬೇಕು.
ಯಮ್ಮ ಈ ಊರಿಗೆ ಏನೋ ಹೊಸ್ದಾಗಿ ಬಂದಿನಿ, ನನಗ್ ಗೊತ್ತಿಲ್ಲ.
ಹಾ
ನೀ ಬರಾಕತ್ತೆ 5-6 ವರ್ಷ ಆತಂತ. ಯಮ್ಮ ಎಲ್ಲಿ ಅಂಗಡಿ ಇರ್ತಾವು, ಎಲ್ಲಿ ಹಚ್ಚಿರ್ತಾರ ಅನ್ನೋದು ಗೊತ್ತೈತಿ ಯಮ್ಮ.
ಹೌದಲ್ಲ ನನ್ನ ಮಗಳ.
ಯಮ್ಮ ಅದಕ್ಕೆ ನೀನ ಹೋಗಿ ಮಾಡ್ಕೊಂಡ್ ಬಂದ್ಬಿಡುವ.
ಆತ್ ನನ್ನ ಮಗಳ, ಕೊಡೆವ ಅರ್ವಿ ರೊಕ್ಕ ಕೊಟ್ಬಿಡು, ಬುಟ್ಟಿ ಹೊರಿಸ್ಬಿಡು, ಹೋಗಿ ಮಾಡ್ಕೊಂಡ ಬರ್ತಾನ.
ಹಾ ಯಮ್ಮ ಈಗ ರೊಕ್ಕ.
ಯವ್ವ.
ಯಮ್ಮ ಯಾಕ?
ಎಷ್ಟು ಕೊಟ್ನಿ ರೊಕ್ಕ?
ಯಮ್ಮ 10,000 ಕೊಟ್ಟು ನೋಡ ಯವ್ವ.
ಎದಕ್ ಸಾಲ್ತಾವ ನನ್ನ ಮಗಳ ಯವ್ವ?
ಯಮ್ಮ ಸಾಲದಲ್ಲ.
ಒಂದ್ 25,000 ಕೊಟ್ಟು ಬ್ಯಾಟಿ ಮಾಡಿಸ್ತಾನ.
ಯಮ್ಮ ಬ್ಯಾಟಿ ಮಾಡಿಸ್ತಿ?
ಹಾ, ಮತ್ತ ದುರ್ಗಮ್ಮ.
ನಾ ಮಣದೇವ್ರಿಗೆ ಯಮ್ಮ ಬ್ಯಾಟಿ ನಡಿಯಂಗಿಲ್ಲ ನೋಡುವ.
ನಡಿಲಿಲ್ಲ ಯಮ್ಮ?
ಯಮ್ಮ ನಡಿದಿಲ್ಲ.
ಆತ್ ನನ್ನ ಮಗಳ, ಆತೇಳಿ ಮಾಡ್ಕೊಂಡ್ ಬರ್ತಾನ.
ಯಮ್ಮ ಮಾಡ್ಕೊಂಬರ್ತೀಯಲ್ಲ?
ಮಾಡ್ಕೊಂಡ್ ಬರ್ತಾನ.
ಯಮ್ಮ ದೌಡ್ ಬರುವ.
ಹಾ ಆಯ್ತು ನನ್ನ ಮಗಳ. ಯಪ್ಪ ಶೆಟ್ಟಿ.
ಯಾಕೆ ಬೇ?
ಈ ಬ್ಯಾಲ್ ಹೆಂಗ?
ಬೆಲ್ಲ
ಹಾ.
ಹಾಯ್.
ಏ ಏಯ್, ಏನ್ ಕೇಳಾಕತ್ತ ನಾನೇನ?
ಯಾಕ? ಬೆಲ್ಲ ರುಚಿ ತೋರಿಸಿ ನಿನಗನ.
ಅಯ್ಯ, ಬೆಲ್ಲದ ರುಚಿ ನಾ ನೋಡಿದ ರುಚಿ ಏನೈತು? ಅದ್ ಬೆಲ್ಲದ ರುಚಿ ಸಿಮಿ ಸಿಮಿನ ಇರ್ತತೆ.
ಈ ಅಂಗಡಿ ಅಂದ್ರೆ ಬೇರೆ.
ಇದು ಬೇರೆ ಐತನ?
ಹಾ.
ಹಂಗಾರ ಅಲ್ಲೇ ಇಟ್ಕೋನಿ.
ಹಾ.
ಇಲ್ಲೊಂದ್ ಶೆಟ್ಟಿ ಚಲೋ ಐತಿ ಗಪ್ಪ, ಅದನ್ನ ಮಾತಾಡಿಸ್ತಾನ. ಏ ಶೆಟ್ಟಿ.
ಅಲ್ವಾ ಬಾ.
ಯಾಕ ನಿದ್ದೆ ಅದು ಮಾಡಿಲ್ಲ ರಾತ್ರಿ?
ನಿನ್ನ ನೋಡಿ ನಾನು ನಿದ್ದೆ ಬರುವಲ್ಲ.
ಹಾ, ನಿನಗೆ ಹೆಂಗ್ ಬಂದಿತ್ತು ನಿನಗ?
ಚಂದ ಕಾಣತಿ, ನಿನ್ನ ನೋಡಿ ನಿದ್ದೆ ಬರುವಲ್ಲ.
ಒಳ್ಳೆ ಕಾಕೊಂತ ಕುಂತಿರ್ತಿ ಕಾಂತತೆ.
ಹಂಗ ಒಟ್ಟ ಚಂದ
ಸೈಡ್ ಗಲಾಟೆ ಕಡಿಂಪ.
ಹಾ, ಬ್ಯಾಲ್ ಹೆಂಗ?
ಬೆಲ್ಲ ಕುಂಡ್ರಲಾಟ ಯಾಕ ನೆತ್ ನಿತ್ತ ಕೇಳತ್ಲ.
ಬ್ಯಾಡ್ತೋ ಹಂಗ ಹೇಳಿ.
ಏ ಕುಂಡ್ರ ಅಯ್ಯವ್ವ, ಯಾವ ಬಾಯಿ ಕುಂಡ್ರಿಲ್ಲ.
ಇಲ್ಲ ಇಲ್ಲ, ಅವನಕ್ಕಿಂತ ಅವಘಡದೀನಿ. ಎಲ್ಲಿ ಹೊಸ ನಿಂದ ಹೇಳ, ಬ್ಯಾಲ್ ಹೆಂಗ ಹೇಳ.
ಅದು ಅಂತ ಬಿಟ್ಟದ್ದು ಬಾಯಿಲೆ ಏನಂದೆ?
ಬ್ಯಾಲ್ ಬ್ಯಾಲ. ಏಯ್, ರೇಟ್ ಹೇಳ, ರೇಟ್.
ರೇಟ್ ರೇಟ್ ಹಿಂಗಾರ ಹೇಳುವಲ್ಲ ಮತ್ತ.
ಹಾ, ಹೆಂಗದು ರೇಟ್?
ಇದು 50 ರೂಪಾಯಿ ಕಿಲೋ.
ಕಿಲೋ.
ಹಾ.
ಮತ್ತ ಆಚೆ ಕಡೆದ್ದು?
45. ಅದು ಹಂಗೈತಿ ಒಟ್ಟ, ಅದು ಕರ್ಗಾಟ.
ಅದ 5 ರೂಪಾಯಿ ಕಡಿಮೆ ಐತಿ.
ಆಯ್ತು.
ಅಂದ್ರೆ ಏನು ಕರಿ ಬ್ಯಾಲ ಕಡಿಮೆನಾ?
ಕಡಿಮೆ ಐತೆ ಅದು.
ಹಾ ಹಾ, ಹೆಂಗ ಹೆಂಗ್ ರೇಟ್ ಕಡಿಮೆ ಆಕತ್ತ ಅದಕ್ಕ?
ಒಂದಿಟ ಕರ್ರಗಾಗಿರ್ತೈತ್ಲ ಅದ.
ಹಾ, ಎಲ್ಲಾರು ಮನಸ್ಸು ಮಾಡೋದು ಕಡಿಮೆ.
ಹಾ, ಕಡಿಮೆ ಇರ್ತೈತಿ.
ಆಚೆ ಕಡೆದ್ದು ಹೆಂಗ?
ಅದು ಹಂಗ.
ಅದ್ ಹಂಗಲ್ಲ?
ಹಾ.
ಹಾಕಿಲ್ಲ 5 ಕಿಲೋ.
ಹಾ, ಈಗ
ಮತ್ತ ಅಕ್ಕಿ ಹೆಂಗ?
ಅಕ್ಕಿ ಆರಿ ಹೋದವಲ್ಲವ.
ಹಾ, ಅಕ್ಕಿ ಅಲ್ಲಲ್ಲ ಶೆಟ್ಟಿ, ಅಕ್ಕಿ ಕೇಳಾಕತ್ತನ.
ಎಂಟು ಅಡಗಡಿ ಕಾಣ್ತಿ ಮುದುಕಿ ನೀನು.
ಅಲ್ಲ, ಮತ್ತೆ ಎಂತಾದ ನಿಂದ ದಂಡ ಹೈರಿಯೋದು ಅಂತಂದ್ರ ಅಕ್ಕಿ ಅಕ್ಕಿ ಕೇಳತ್ನ, ಅಕ್ಕಿ ಅಲ್ಲ.
ಅಕ್ಕಿ ಅಂತ ಉಣ್ಣುವ ಅಕ್ಕಿ ಅಂತ ಕೇಳ್ಬೇಕ.
ಉಣ್ಣು ಅಕ್ಕಿ ನೀ ಏನು ಇಟ್ಟಿದಿ ಬೇರೆ?
ನೀ ಕೇಳಿದ್ ಹೇಳಿನಿ ನಾನು.
ಅಕ್ಕಿ ಕೇಳಿನ.
ಉಣ್ಣುವ ಅಕ್ಕಿಪ್ಪ ಅಂತ ಕೇಳ್ತಾನೆ ನಾನು.
ಉಣ್ಣಾಕ ಒಯ್ತಾರ ಅವನ.
ಹಾ.
ನಿಂದ ಗತ್ತ ಕಾಂತತೆ, ಹೇಳ್ ರೇಟ.
ನೆಲ್ಲಕ್ಕಿ ನೆಲ್ಲಕ್ಕಿ.
ನೆಲ್ಲಕ್ಕಿ ಕೊಡ, ಹೆಂಗ್ ರೇಟ?
ಹಾ, ಅದು 25 ರೂಪಾಯಿಗೆ ಒಂದು ಸೇರ.
ಸೇರ.
ಹಾ.
ಆಚೆ ಕಡೆದ್ದು?
ಅವು ಹಂಗ.
ಆಚೆ ಕಡೆದ್ದು?
ಅವು ಹಂಗ.
ಹಾಕಿಲ್ಲ ಅವನ 5 ಸೇರ. ತಡಿ,
ಓ,
ಆಚೆ ಕಡೆ ಶೆಟ್ಟಿಗೆ ಮತ್ತೆ ಇದಾಕತ್ತ, ಅದನ್ನಟ್ ಮಾತಾಡ್ಸಿ ಬರ್ತಾನ.
ನಾವು ಸೆಟ್ ಮಾಡ್ಯಾನ ಮತ್ತ.
ಹಾ, ಮತ್ತ ಅದೇಲಿ ಉಸಾಬ್ರಿ ಬೆಳಿಗ್ಗೆ ಅದ್ರದೇನ.
ಮುದಿಕ್ ದೂರಿಂದ ಬಂದ.
ಶೆಟ್ಟಿ,
ಅದೇ ಬಾ.
ಈ ಬ್ಯಾಳಿ ಹೆಂಗ?
ಗುಂಡ್ಗ ಬಟ್ಗ.
ಕ್ವಾಟ್ನಿ ಅಂದ್ರೆ ಗುಂಡಗನು ಅಕ್ಕಿ, ನೆಟ್ಟಗನು ಅಕ್ಕಿ.
ಹಾ.
ರೇಟ್ ಕೇಳಾಕತ್ತ ನಾನೇನ.
ರೇಟ್ ಕೇಳಿ.
ಹಾ.
ಅವೇನು 60.
60.
ಹಾ.
ಮತ್ತ ಆಚೆ ಕಡೆದ್ದು?
ಆಚೆ ಕಡೆ ಹಂಗ.
ಹಂಗ?
ಹಾ.
ಹಾಕಲ್ಲಿ ಅವನ 5 ಕಿಲೋ.
ಹಂಗ ಬಡಿಯಾಕೈತಿ ನೋಡ.
ಇಲ್ಲ, ನಾ ಕಾಯಂ ಹಂಗ ಬಡ್ಕೊಂತ ಬಂದನ.
ನೀ ಹಂಗ ಬಡ್ಕೊಂತ ಬರೋಣ, ಈಗ ಬರೈತಿ ನೀನು ಹೊಳೆ.
ಕಾಯಿ ಹೆಂಗ್ ಶೆಟ್ಟಿ?
ಕಾಯಿ ಇವು 8 ರೂಪಾಯಿಗೆ ಒಂದ, 10 ರೂಪಾಯಿಗೆ ಒಂದ.
8 10.
ಹಾಂ,
ಮತ್ತ ಅಚ್ಚ ಕಡೆನು ಸಣ್ಣ ಒಟ್ಕ ಅಂತಾವಲ್ಲ, 5 ರೂಪಾಯಿ
ಅವು 5 ರೂಪಾಯಿ. ಹಾಂ,
ಹಾಕ್. ಅವನೊಂದು 5 ಹಾಕಿ ಬಿಡ.
ಅಯ್ಯೋ ಆತ ಬರೀ ಸಣ್ಣದಾಗಬೇಕಾಯ್ತು ಆದ್ರೆ ಉಳ್ಳೋ ಅಲ್ಲಿ ನೋಡ.
ಇಲ್ಲ ಮುಟ್ಟುದಟ್ ಕೊಡ್ತಾನ.
ಹಾಂ, ಕಡ್ಕಿಂದ ಇಡ್ತಿ ಆತ.
ಕಪ್ರ ಹೆಂಗ?
ಕಪ್ಪ ಕಪಾಳ್ಕೊಂಡು ಹೊಡಿ.
ಏಯ್ ರೇಟ್ ಕೇಳಕತ್ತ ನಾನು ಹೊಡಿದು.
ಮತ್ತು ಹಾಗೆ ಇಟ್ಟು ಕೇಳಬೇಕು ಕಪ್ಪಿನ ರೇಟ್ ಅಂತ ಕಾಸ.
ಕಪ್ರ ರೇಟ ಹೇಳ.
ಅವು 10 ರೂಪಾಯಿ ಒಂದು ಟೇಪಿ.
1 ಟೇಬಿ ಕೊಡಿಲ್ಲ, ಅದನ್ನು ಅದ್ರ ರೊಕ್ಕ ಬೇಕಾದ.
ಹಾಂ, ಇದು ಬೇಕಾ?
ಹಾಂ 10 ರೂಪಾಯಿ ಹೋಗ್ಲಿ ಅದು.
ಹಾಂ ತಗೋ. ಹಾಂ
ಕಾಯಿ ಕಪ್ರ ಏನೈತಲ್ಲ ರೊಕ್ಕ ಹೋಗ್ಲಿ ನಡಿತೈತೆ ನನಗೆ.
ಹಾಂ ಹಾಂ, ಮತ್ತೆ ಅದಕ್ಕೆ ಹೋಗ್ಬಾರ್ದ.
ಗಾಂಧಿ ಎಣ್ಣೆ ಹೆಂಗ?
ನಂತರ ಗಾಂಧಿನ ಆಚೆ ಕಡೆ ಒಂದು ತಕೈತಿ ನೋಡು.
ಅಯ್ಯಯ್ಯ, ಎದಕ್ ಮಾಡ್ತಿ ವ್ಯಾಪಾರ?
ನಾವು ಗಾಂಧಿನ ಹಿಡಿದ್ರು ನಾವು ಗಸಿ ಹತ್ತೈತೆ ಅದ.
ಬುಡಕ್ಕೆ ಹಚ್ಕೋಬೇಕು ಅದಕ್ಕಟ್ಟ.
ಎಲ್ಲಿ ಹಚ್ಕೋತೀವಿ? ಸೋರಕ್ಕೆ ಚಾಲ ಮಾಡ್ತೈತಿ.
ಈ ಕಾಯಿ ಬಟ್ಟಾರ ಇಟ್ಕೊಂಡ್ ಇಟ್ಕೊಂಡ್ ಇಟ್ಕೋಬೇಕು.
ಎಷ್ಟೊಂದು ಇಟ್ಕೊಳಕ್ಕೆ ಬಟ್ ನೀನು.
ಒಂದಿಟ್ಟ ಅಡ್ಮುಡ್ ಕಾಂತತಿದ.
ಹಾಂ, ಬಟ್ ಇಟ್ಕೊಳಕೈತಿ ಬಟ್.
ಬಾ.
ಗಾಂಧಿ ಎಣ್ಣೆ ಹೆಂಗ? ಗಾಂಧಿ ಎಣ್ಣೆ
ಅದು 160 ರೂಪಾಯಿ ಕಿಲೋ.
160.
ಹಾ, ಹೊಸ ರೇಟ್ ಅಲ್ಲ ಅದು.
ನಿಂದು ಈಗ ಹೊಸ ರೇಟ. ಹಾ, ನೀ ಯಾಕೆ ಹಳಿ ರೇಟ್ನ್ಯಾಗ ಕೊಟ್ಟಿ?
ಹಾ,
ಮತ್ತ ಆಚೆ ಕಡೆದ್ದು?
ಅದು ಹಂಗ
ಅದ್ರಾಗ ಏನ್ ಜೀವಿಲ್ಲ.
ಅಲ್ವ?
ಆಚೆ ಕಡೆದ್ದು ಹೆಂಗ?
ಅದು ಹಂಗ.
ಹಂಗಲ್ಲ, ಹಾಕದನ್ನ 2 ಕೆಜಿ, 2-3 ಕೆಜಿ ಹಾಕಿ.
ಹಾ,
ಹೆಂಗೇನ್ ನೋಡ್ತಿ? ನೋಡ್ಬೇಡ, ಹಾಕ.
ತುವ
ಎಣ್ಣೆ ಹಾಕ ಕುಡಿ.
ಎಣ್ಣೆ ಹಾಕ ಕುಡ್ಕಿ ತಂದಿಲ್ವ?
ಏಯ್ ಕುಡುಕಿ ನಾನು ಮರ್ತು ಬನ್ನಲ್ಲ ಶೆಟ್ಟಿ.
ಬಾಯಿಲೆ ನಿನ್ ರಗಡಾಗಲತ್ತಿಲ್ಲ.
ಏಯ್ ನಿನ್ ಚಲೋ ಕಾಂತೀನಿ.
ಹಾ ಹಾ,
ನಿಂದ ಏನಾರ ಇದ್ರ ಮಾಪ್ನ್ಯಾಗ ಹಾಕಿ ಕೊಡ, ತಗೊಂಡ್ ಹೋಗೋಣ.
ನಂದು ಚೆಲ್ ಬರ್ತೈತಿ ಭಾಳ ಸಾತಿ.
ಎಲ್ಲಿ ಬಿದ್ರ ಅದಕ್ಕೆ ಬ್ಯಾನಸ್ತನ ನಾ ಬಟ್ಟೆ ಯಾರು ಹೆಚ್ಕೊಂಡ್ ತೊಗೊಂಡ್ ಹೋಗ್ಕೊಂಡ್ ಹಾಕಿ ಕೊಡ.
ಬಾ, ತಗೊಂಡೋಗಿ ಬಾ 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 ಬಾ.
ಹಾ ಒಯ್ಯಾಕ ಬಂದನಂದ್ರ ಬಿಟ್ಟು ಯಾಕೆ ಹೋದನ?
ಹೆಂಗ್ ಬಿಟ್ಟು ಹೋಗಿದ್ ಬಾ, ಅಲ್ಲಿಂತ್ರ ಬಂದು ನೀನು ಮಲ್ದೂರ್ ಮಬ್ಬನೂರಂತ್ರ ಅಂತವ.
ಹಾಕ. ಹಾ ಆತಲ್ಲ, ಬರ್ರಿ ಬಾ, ಹೊರಸ್ ಬಾ, ಇದನ್ನ ಕಟ್ತನ.
ಆತೆ, ಇನ್ ರೊಕ್ಕ ಇನ್ ಎಲ್ಲ ಕೊಟ್ಟು ನಾವು ಒರ್ಸೋದು.
ಏ ನೀಗುದಿಲ್ಲ ಅಂತೇಳಿ ಕರೆದನಿ.
ಹಾ ಹಾ, ಏನು 10 ಮಂದಿ ಸಂಭಾಳಿಸುವಂಗಾಗಿದೆ, ನೀ ಹೆಂಗ್ ವಯಸ್ಸಾಗೈತಿ ನಿಂದ?
ವಯಸ್ಸು ಅದಕ್ಕೆ, ಅದಕ್ಕೆ ನೀ ಅಟ್ ನಿರ್ಸ್ಕಾಂತಿ, ಅದಕ್ಕೆ ಹೊರಸ್ತಾನ. ಇಲ್ಲ ಇಲ್ಲ, ಈಗಿನ ಸಂದರ್ಭ ಹಂಗೈತೆ.
ಹೆಂಗಾಗೈತಿ?
ಹಿಡಿಬೋದು 10 ಮಂದಿ ಹಿಂದಾಗಡೆ, ಈಗ ಸಂದರ್ಭ ಹಂಗೈತೆ.
ಹಾ, ಹಂಗದ್ನ ವರ್ಷಲಿ ತುವ ತುವ.
ಬಾ ಹೊರಸ್ ಹಿಡಿ, ಹೊರಸ್.
ಏ
ಯಾಕಯ್ಯಪ್ಪ
ಇಲ್ಲಿ ನಾನು ಅಂಗಡಿಯಾಗ ಕುಡ್ದು ಹಂಗ ಹೊಂಟೇನ?
ಯಾಕ?
ಏನಿಡ್ಲಿ
ಬಾಯ್ ಬಾಯ್.
ಏಯ್ ನಿಮ್ಮನ್ನ ಹಿಂಗ ಜಗ್ಗ್ಯಾಡ್ರಿ ಅಂದ್ರೆ ಫರಕ್ ಆಕತ್ತ ಇಬ್ರದ. ಬಾಯ್ ಬಾಯ್ ಇಲ್ಲಿ ನೋಡ್ ಬಾ.
ಏ
ಬಾಯ್ಲಿ ತಮ್ಮ.
ಯಾರು ಬಾ?
ಅಲ್ಲ, ಜಗ್ಗ್ಯಾಡ್ರಿ ಅಂದ್ರೆ ಪರ್ಕಾಕತೆ.
ಹಾ. ಜಗ್ಗಾಡಿ ಪರ್ಕ ಅಂಗಡಿಯಲ್ಲಿ ಕದ ಹಾಕುವಂಗ ಮಾಡಿದಿ.
ಜಗ್ಯಾಡ ನಾವ್ಯಾಕೆ ಕೊಡುನು?
ಹಾ.
ಯಾಕೆ ಬಿಡ್ತಾವಲ್ಲ, ನೀ ರೊಕ್ಕ ಕೊಡ್ತಾನ.
ಅಲ್ಲ, ಹಗರ ತಗೊಂಡು ಒದಿನ ಇಟ್ಟು ಹೋದೆ ಅಲ್ಲಿ.
ಹುಚ್ಚ ಹುಚ್ಚಿ.
ಇಲ್ಲೇ ಬನ್ನಿಪ್ಪ.
ಹಾ.
ಬಂದ ಇವ್ ನಿದ್ದೆ ಮಾಡಾಕತ್ತಿದ್ದೆ ಹೌದಾ?
ಹಾ
ಹಾ.
ಅದ್ ಬಡಕ ನಾನು ನೋಡಿದ ತಕ್ಷಣ ಇವ್ ನಿದ್ದೆ ಬಿಟ್ಟು ಹೋತು ಅಂದ ಕಡೆ ಬಿಟ್ಟು ಹೋತೆ.
ಹಾ. ಹೋದೇನು ಉಳಿತೈತೆ ಹಂಗೇಳು.
ಮುದುಕಿ ನೋಡಿ.
ಫುಲ್ ಖುಷಿಯಾಗಿ ಕೊಟ್ಟ ನೀವೆಲ್ಲ.
ಹಾ.
ಬೇಡ ಬೇಡದಂಗ ಬೇಡ ಬೇಡದಂಗ ರೇಟನ್ ಖಬರ್ ಇಲ್ಲ, ಆ ಕೊಡೋದ್ರ ಬಗ್ಗೆ ಖಬರ್ ಇಲ್ಲ. ಒಂದೊಂದ್ ಅರ್ಧ ಕೆಜಿ ಹೆಚ್ಚು ಹೋದದ್ ಸಹಿತ ಖಬರ್ ಇಲ್ಲ ಇವಂಗ.
ಏನಂದ್ರಿ ನೀವು?
ಏನಾಗೈತಪ್ಪ ಅಂತಂದ್ರ?
ಕೊಟ್ಟಾನೀಗ ಆ ರೇಟ್ ಕೇಳಿನಿ, ಹೆಂಗ ಅಂತ ಕೇಳಿ ರೇಟ್ ಹೇಳಿದ.
ಹಾ ಹಾ.
ಅಚ್ಚ ಕಡೆ ಹೆಂಗ ಅನ್ನಿ, ಅವು ಹಂಗ ಅಂದ. ಅಚ್ಚ ಕಡೆ ಹೆಂಗ ಅನ್ನಿ, ಅವು ಹಂಗ ಅಂದ. ಹಂಗ ಅಂದದ್ದು ತೊಗೊಂಡ್ ರೊಕ್ಕ ಅಂದದ್ದು ಬಿಟ್ಟನು. ಈಗ ಎಳ್ದಾಡಕತ್ತಾರ ಇವ್ರು.
ಯಾಕ್ರಿ?
ಅಲ್ಲ,
ಹಂಗ ಅಂದ್ರಿ ಅಂತ.
ಗಿನ್ನ ಹೇಳ ಉಣ್ಣಾಕ.
ಇಷ್ಟು ಪಂಟ ಎಟ್ಟು ಬಡ್ದು ಹೇಳ್ತಿ ಎಟ್ಟು ಮತ್ತೆ ನೀ ಕೇಳಕ್ಕೆ ಆಚೆ ಕಡೆ ಹೆಂಗೆ ಈಚೆ ಕಡೆ ಹೆಂಗೆ ಅಂತ ಕೇಳಿದಲ್ಲ.
ನಾಲ್ಕು ಮಂದಿ ಹಿರಿಯರ್ ಕೂಡಿಸ್ಬೇಕಾಕತ್ತ.
ಯಾ ನಾಲ್ಕು ಮಂದಿ ತಗೊಂಡು ಎಲ್ಲರೂ ಹೆಣ್ಮಕ್ಳ ಮೇಲೆ ಬೇರೆ ಹತ್ತ, ಹಿರಿಯರು ಗಂಡಸ್ರ ಬೇರೆ ಹತ್ತೋಲ್ಲ. ಇದನ್ನು ಉಳಿದು ಹೋಗಿ ಚಲೋ ಮಾಡಿದಿ.
ನೈಟಿ
ಹೋಗಿ ಬರ್ತೀನ ಯಪ್ಪ.
ಹೋಗಿ ಆರಾಮಿಲ್ಲ.
ಮುಂದೆ ಮತ್ತೊಂದು ಅಂಗಡಿ ಹೇಳ್ತೇನೆ ನಿನಗೆ.
ಚಲೋ ಆಕತ್ತೆ.
ನಮಗೂ ಚಲೋ ಆಕತಿ.
ಏನ್ ವಿಚಾರ?
ಹಾಂ, ಹಾಟು ಹೊಲ ತಗೊಂಡು ಹೋಗಾಕಿ.
ಆಯ್ತು ಆಯ್ತು.
ದೇವ್ರ ಕೆಲಸಪ್ಪ, ಏನ್ ಮಾಡ್ಬೇಡ್ರಿ.
ಹಾ.